ಏನೇ ಬೇಡಿದ್ರೂ ಇಲ್ಲ ಅನ್ನದೆ ಕರುಣಿಸುವ ತಾಯಿಯ ಕ್ಷೇತ್ರ ಇದು. ಇಲ್ಲಿ ಪವಾಡಗಳೇ ಅಂತ ಪವಾಡಗಳೇ ಸೃಷ್ಟಿಯಾಗುವ ಕಾರ್ಣಿಕದ ಕ್ಷೇತ್ರ ಇದು, ತಾಯಿಯ ಕ್ಷೇತ್ರ. ಇಲ್ಲಿಯ ಅನ್ನಪ್ರಸಾದ ಇದು ಎಲ್ಲಿ ಅಂದರೆ ಬೆಳ್ತಂಗಡಿಯ ಬೆಳಾಲು ಗ್ರಾಮದ ಶ್ರೀ ಚಾಮುಂಡೇಶ್ವರಿ ಕ್ಷೇತ್ರ ಆರಿಕೋಡಿ. ಒಮ್ಮೆ ಇಲ್ಲಿ ಬಂದು ನೀವು ನಿಮ್ಮ ಕಣ್ಣಾರೆ, ನಿಮ್ಮ ಕಿವಿಯಾರೆ ಇಲ್ಲಿ ತಾಯಿಯ ಪವಾಡಗಳನ್ನು, ತಾಯಿಯನ್ನು ನೀವು ಕಣ್ಣಾರೆ ನೋಡಬಹುದು. ತಾಯಿಯ ಅದ್ಭುತ ಪವಾಡಗಳನ್ನು ನೀವು ಕೇಳಬಹುದು. ಇಲ್ಲಿ ಜಾತ್ರೆ ನಡೀತಾ ಇದೆ ಫೆಬ್ರವರಿ 10ರಿಂದ 14ರವರೆಗೆ. ನಿಮ್ಮ ಕಣ್ಣಾರೆ ನೋಡಬೇಕು, ಕಿವಿಯಾರೆ ಕೇಳಬೇಕಾದ್ರೆ ಒಂದು 11 ಗಂಟೆಯ ಹೊತ್ತಿಗೆ ಭಾನುವಾರ, ಮಂಗಳವಾರ ಹಾಗೆ ಶುಕ್ರವಾರದ ಹೊತ್ತು ಚಂದ್ರನ ಬೆಳಕು ಮತ್ತು ಸೂರ್ಯನ ಬೆಳಕಲ್ಲಿ ಇಲ್ಲಿ ಪೂಜೆಗಳು ನಡೀತದೆ. ಪೂಜೆ ಮಧ್ಯಾಹ್ನದ ಮಹಾಪೂಜೆ ಆಗಲಿ, ರಾತ್ರಿಯ ಮಹಾಪೂಜೆ ಆಗಲಿ ತುಂಬಾ ಅದ್ಭುತವಾಗಿರ್ತದೆ. ನೋಡಲಿಕ್ಕೆ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಅಷ್ಟೊಂದು ಇದರಲ್ಲಿ ತಾಯಿಯ ರೂಪ ನಿಮಗೆ ನೋಡಲಿಕ್ಕೆ ಸಿಗ್ತದೆ. ಹಾಗೆಯೇ ಹಲವಾರು ಭಕ್ತರು ತಮ್ಮ ಕಷ್ಟಗಳು ಈಡೇರಿ ಹರಕೆ ಸಲ್ಲಿಸುವುದನ್ನು ಕೂಡ ನೋಡ್ಬೋದು. ನೀವು ಕೂಡ ಒಮ್ಮೆ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಿ.